ನಮಸ್ತೆ ಯೋಗ ಬಂಧುಗಳೇ, ಮುಂದಿನ ಅಂಗ ನಮ್ಮ ಹೃದಯ. ಸಮಯ 11 ಗಂಟೆಯಿಂದ 1 ಗಂಟೆ. ಈ ಸಮಯದಲ್ಲಿ ನೀವು ರಕ್ತ ಪರಿಚಲನೆಗೆ ಸುಗಮ ಆಗುವಂತಹ ವ್ಯಾಯಾಮಗಳನ್ನು ಮಾಡಿದರೆ ತುಂಬ ಒಳ್ಳೆಯದು. ಅದೇ ರೀತಿ ಮಧ್ಯಾಹ್ನದ ಊಟವನ್ನು ಆದಷ್ಟು 1 ಗಂಟೆ ಒಳಗಡೆ ಮುಗಿಸಿದರೆ ಇನ್ನೂ ಕೂಡ ಉತ್ತಮ. ಇದಾದ ನಂತರ ಬರುವುದು ಸಣ್ಣ ಕರಳು, ಸ್ಮಾಲ್ ಇಂಟೆಸ್ಟೈನ್. ಈ ಸಮಯದಲ್ಲಿ ನಾವು ತಿಂದಂತಹ ಆಹಾರ ಅನ್ನೋದು ಸಂಪೂರ್ಣವಾಗಿ ಹೀರಿಕೊಂಡಿರುತ್ತದೆ. ಜೊತೆಗೆ ದೇಹದಲ್ಲಿರುವಂತಹ ಅಧಿಕ ರಕ್ತದ ಪ್ರಮಾಣವು ನಮ್ಮ ಸಣ್ಣ ಕರುಳಿಗೆ ಹೋಗಿರುವುದರಿಂದ ನಮ್ಮ ಮಿದುಳಿಗೆ ರಕ್ತ ಸಂಚಲನ ಕಮ್ಮಿಯಾಗುತ್ತದೆ. ಇದರಿಂದ ದೇಹದಲ್ಲಿರುವಂಥ ಶಕ್ತಿ ಕುಂದಿ ಹೋಗಿ ನಮಗೆ ಪುನಃ ನಮ್ಮ ಶಕ್ತಿಯನ್ನು ಪಡೆದುಕೊಳ್ಳಬೇಕಾದರೆ ನಿದ್ರೆಗೆ ಹೋಗುವುದು ಅವಶ್ಯಕ. ಇದಾದ ನಂತರ ಬರುವಂಥದ್ದು ಬ್ಲಾಡರ್, ಅಂದರೆ ಮೂತ್ರಕೋಶ. ಈ ಸಮಯದಲ್ಲಿ ದೇಹದಲ್ಲಿ ಇರುವಂತಹ ವಿಷವಸ್ತುಗಳು ಮೂತ್ರದ ರೂಪದಲ್ಲಿ ದೇಹದಿಂದ ಹೊರಗಡೆ ಹೋಗುತ್ತದೆ. ಅದಕ್ಕಾಗಿ ಆದಷ್ಟು ನೀರನ್ನು ಈ ಸಮಯದಲ್ಲಿ ಕುಡಿದರೆ ಉತ್ತಮ. ದೇಹದಿಂದ ವಿಷವಸ್ತುಗಳು ಹೊರಗಡೆ ಹೋದ ನಂತರ ನಿಮ್ಮ ದೇಹ ಇನ್ನಷ್ಟು ಶಕ್ತಿಶಾಲಿಯಾಗುತ್ತದೆ. ನಿಮಗೆ ಸಾಯಂಕಾಲ ವ್ಯಾಯಾಮ ಮಾಡುವಂತಹ ಅಭ್ಯಾಸವಿದ್ದರೆ ಈ ಸಮಯ ತುಂಬಾ ಉತ್ತಮವಾದ ಸಮಯ. ಮೂತ್ರಕೋಶದ ನಂತರ ಬರುವಂತಹ ಅಂಗ ಮೂತ್ರಪಿಂಡ. ಇದರ ಸಮಯ ಸಾಯಂಕಾಲ 5 ಗಂಟೆಯಿಂದ 7 ಗಂಟೆಯವರೆಗೆ. ಈ ಸಮಯದಲ್ಲಿ ನಾವು ತಿಂದಂತಹ ಆಹಾರ ಪದಾರ್ಥಗಳಲ್ಲಿರುವಂತಹ ಪೋಷಕಾಂಶಗಳು ನಮ್ಮ ದೇಹದಲ್ಲಿ ಶೇಖರಣೆ ಆಗುವಂತಹ ಸಮಯ. ಜೊತೆಗೆ ರಾತ್ರಿಯ ಊಟವನ್ನು ಆದಷ್ಟು 7 ಗಂಟೆಯ ಒಳಗಡೆನೆ ಮಾಡಿದರೆ ಇನ್ನೂ ಉತ್ತಮ. ಯಾಕಂದರೆ ಆಹಾರ ಪದಾರ್ಥಗಳು ಬೇಗ ಜೀರ್ಣವಾದರೆ ನಮಗೆ ನಿದ್ರಾಹೀನತೆ ಸಮಸ್ಯೆ ಬರುವುದಿಲ್ಲ. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.